ಅನ್ನೋ ಮಾತುಗಳನ್ನು ಆಡುವ ಮುಖಾಂತರ ನಾನು ಸರ್ವಾಧಿಕಾರಿ, ನಾನು ಕೇಂದ್ರ ಮಂತ್ರಿ, ನಾನು ಮೋದಿ ಕೃಪಾ ಕಟಾಕ್ಷದಲ್ಲಿ ಬದುಕ್ತಾ ಇದ್ದೇನೆ, ನನ್ನನ್ನು ಟಚ್ ಮಾಡಿದ್ರೆ ಮೋದಿ ಬಿಡ್ತಾರ, ನನ್ನ ಸಪೋರ್ಟ್ಗೆ ಮೋದಿ ಇದ್ದಾರೆ ಅನ್ನೋ ರೀತಿಯಲ್ಲಿ ಕುಮಾರಸ್ವಾಮಿ ಅವರು ವರ್ತನೆ ಆಗಿದೆ. ಇಲ್ಲಿ ನೋಡಿ, ಮೋದಿ ಅವ್ರಿಗಾಗ್ಲಿ, ಕುಮಾರಸ್ವಾಮಿ ಅವ್ರಿಗಾಗ್ಲಿ, ಸಿದ್ದರಾಮಯ್ಯನಿಗಾಗ್ಲಿ, ಅಥವಾ ಬೊಮ್ಮಾಯಿಗಾಗ್ಲಿ, ಅಥವಾ XYZ ಯಾರಿಗೆ ಬೇಕಾದ್ರೂ ಆಗಿರ್ಲಿ, ಅಥವಾ ನಮ್ಮೂರಿನ ಜವರಣ್ಣಗಾಗ್ಲಿ, ಅಥವಾ ನಮ್ಮೂರಿನ ಹಿರೇಗೌಡಗಾಗ್ಲಿ, ಮತ್ತೊಬ್ಬನಿಗಾಗ್ಲಿ, ಎಲ್ಲರಿಗೂ ಕೂಡ ಒಂದೇ ಕಾನೂನು, ಒಂದೇ ಕಾನೂನು, ಒಂದೇ ಸಂವಿಧಾನ. ಇಲ್ಲಿ ಕುಮಾರಸ್ವಾಮಿ ಅಂದ ತಕ್ಷಣ ಸಂವಿಧಾನದಲ್ಲಿ ಬದಲಾವಣೆ ಆಗಲ್ಲ, ಇಲ್ಲಿ ಮೋದಿ ಅಂದ ತಕ್ಷಣ ಕಾನೂನಲ್ಲಿ ಚೇಂಜ್ ಆಗಲ್ಲ, ಸಿದ್ದರಾಮಯ್ಯ ಅಂದ ತಕ್ಷಣ ಕಾನೂನಲ್ಲಿ ಎಕ್ಸ್ಕ್ಯೂಸ್ ಕೊಡ್ಲಿಕ್ಕಾಗಲ್ಲ. ಇಲ್ಲಿ ಎಲ್ಲರೂ ಕೂಡ ಒಂದೇ, all are equal under the law. ನಾವು ಒತ್ತುವರಿಯನ್ನೇ ಮಾಡಿಲ್ಲ ಅಂತ ಅನ್ನೋ ಕುಮಾರಸ್ವಾಮಿ ಅವರು ಬಡೋಲಿಪ್ಪಿಯಲ್ಲಿ ಹೊಡೆದಂಥ ಕೆರೆ ಯಾರ್ದು ಕುಮಾರಸ್ವಾಮಿ ಅವರೇ? ಯಾರ ಕೆರೆಯನ್ನು ಹೊಡೆದ್ರು? ಅಲ್ಲಿ ನಿಮಗೆ ಸರ್ಕಾರ ಕೊಟ್ಟ ಜಮೀನು ಎಷ್ಟು? 4 ಎಕರೆ ಜಮೀನು. ಇವಾಗ ಎಷ್ಟು ಜಮೀನಿದೆ? ಬಾಗೇಶ್ವರದಲ್ಲಿ ಎಷ್ಟಿದೆ ಜಮೀನು ನಿಮಗೆ? ಗೌರಿಪುರದಲ್ಲಿ ಎಷ್ಟಿದೆ ಜಮೀನು? ಇವೆಲ್ಲ ಒತ್ತುವರಿ ಮಾಡದೆ ನಿಮ್ಮ ತಾತ ಕೊಟ್ಟ 2.5 ಎಕರೆಯ ಜಮೀನಲ್ಲಿ ಚಿನ್ನ ಬೆಳೆದು ನೀವು ಇಷ್ಟೊಂದು ಜಮೀನನ್ನ ಪರ್ಚೇಸ್ ಮಾಡಿದ್ರಾ? ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕೆತಗನಹಳ್ಳಿಯಲ್ಲಿ ಏನು ಬಿಡದಿ ತಾಲೂಕು ಕೆತಗನಹಳ್ಳಿ ಇದೆ, ಈ ಕೆತಗನಹಳ್ಳಿಯಲ್ಲಿ ಸುಮಾರು 14 ಎಕರೆ ಒತ್ತುವರಿಯಾಗಿದೆ ಅಂತೇಳಿ ಸರ್ಕಾರ ಕೋರ್ಟ್ಗೆ ಒಂದು ಅಫಿಡವಿಟ್ ಸಲ್ಲಿಸಿದೆ. ಆದರೆ ಇಲ್ಲಿ ನಿಜವಾಗಿ ಒತ್ತುವರಿಯಾಗಿರ್ತಕ್ಕಂಥ ಜಮೀನು ಎಷ್ಟು ಅಂದರೆ ಸುಮಾರು 70 ಎಕರೆ 30 ಕುಂಟೆ ಜಮೀನು ಒತ್ತುವರಿಯಾಗಿದೆ ಅಂತ ಲೋಕಾಯುಕ್ತ ಹೇಳಿದೆ. ಆದರೆ ಸರ್ಕಾರ ಮಾತ್ರ ಕುಮಾರಸ್ವಾಮಿಯ ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಕೇವಲ ಇಲ್ಲಿ 14 ಎಕರೆ ಮಾತ್ರ ಒತ್ತುವರಿಯಾಗಿದೆ ಅಂತ ಒಂದು ಅಫಿಡವಿಟ್ನ ಸಲ್ಲಿಸುತ್ತೆ. ನೋಡಿ, ಕುಮಾರಸ್ವಾಮಿ ಅವರು ಹೇಳ್ತಾರೆ, ನಾನು ಈ ಜಮೀನನ್ನ 83, 84ರಲ್ಲಿ 40 ಎಕರೆ ಜಮೀನನ್ನ ಪರ್ಚೇಸ್ ಮಾಡಿದೆ. ಸೊ ಪರ್ಚೇಸ್ ಮಾಡಕ್ಕೆ ಹಣ ಎಲ್ಲಿ ಬಂತು ಅಂದ್ರೆ, ನಾನಾಗ ಸಿನಿಮಾ ಹಂಚಿಕೆದಾರನಾಗಿದೆ, ಹಂಚಿಕೆದಾರನಾಗಿ ಬಂದಂತ ಹಣದಲ್ಲಿ 40 ಎಕರೆ ಜಮೀನನ್ನ ಪರ್ಚೇಸ್ ಮಾಡಿದ್ದೆ ಅಂತ ಶ್ರೀ ಕುಮಾರಸ್ವಾಮಿ ಅವರು ಹೇಳಿಕೆಯನ್ನ ಕೊಡ್ತಾರೆ. ಆದ್ರೆ 83, 84 ಅಂದ್ರೆ ಕರ್ನಾಟಕದಲ್ಲಿ ಜನತಾದಳ ಸರ್ಕಾರ ಇರುತ್ತೆ, ರಾಮಕೃಷ್ಣ ಹೆಗಡೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಾರೆ, ದೇವೇಗೌಡರು ಈ ರಾಜ್ಯದಲ್ಲಿ ಮಂತ್ರಿಯಾಗಿರ್ತಾರೆ. ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿ 40 ಎಕರೆ ಜಮೀನನ್ನ ಪರ್ಚೇಸ್ ಮಾಡ್ತಾರೆ. ಅವ್ರು ಹೇಳೋದು, ನಾನು ಸಿನಿಮಾ ಹಂಚಿಕೆದಾರನಾಗಿ ಅದರಿಂದ ಬಂದಂಥ ಹಣದಲ್ಲಿ 40 ಎಕರೆ ಜಮೀನನ್ನ ಪರ್ಚೇಸ್ ಮಾಡಿದೆ ಅಂತ. ಆದ್ರೆ ಒಂದು ಮೂಲಗಳ ಪ್ರಕಾರ ಏನು ದೇವೇಗೌಡರು ಮಂತ್ರಿಯಾಗಿದ್ದಾಗ ಜನತಾದಳ ಸರ್ಕಾರ ಏನು ರಾಮಕೃಷ್ಣ ಹೆಗಡೆ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದಂಥ ದೇವೇಗೌಡರಿಗೆ ಸ್ವಂತ ಮನೆ ಇರಲಿಲ್ಲ.
ಸ್ವಂತ ಮನೆ ದೇವೇಗೌಡರಿಗೆ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು 40 ಎಕರೆ ಜಮೀನು ಪರ್ಚೇಸ್ ಮಾಡ್ತಾರೆ. ಜೊತೆಗೆ ಕುಮಾರಸ್ವಾಮಿ ಅವರು ಸಿನಿಮಾ ಹಂಚಿಕೆದಾರನಾಗಿ ಅಷ್ಟು ಶೀಘ್ರವಾಗಿ ನೋಡಿ, 83 84 ಅಂದರೆ ಕುಮಾರಸ್ವಾಮಿ ಅವರಿಗೆ ಒಂದು 24 25 ವರ್ಷ I think ಇರ್ಬೋದಾಗ. ಆ ಡಿಗ್ರಿ ಮುಗಿಸಿ, ಡಿಗ್ರಿಯನ್ನು ಮುಗಿದ ನಂತರ ಅಂದರೆ 20, 21, 22 ವರ್ಷಕ್ಕೆ ಅವ್ರು ಡಿಗ್ರಿ ಮುಗ್ದಿರುತ್ತೆ. ಡಿಗ್ರಿ ಮುಗಿಸಿ ಬಂದು ಇವರು ಸಿನಿಮಾ ಹಂಚಿಕೆದಾರರಾಗ್ತಾರೆ. ಸಿನಿಮಾ ಹಂಚಿಕೆದಾರರಾಗಿ ಅಷ್ಟೊಂದು ಹಣವನ್ನು ದುಡಿದು 40 ಎಕರೆ ಜಮೀನನ್ನು ಪರ್ಚೇಸ್ ಮಾಡ್ತಾರೆ. ಬಿಡಿ, ಹೋಗ್ಲಿ, ಆಯ್ತು ಆಯ್ತಪ್ಪ, ಇವರು ಸಿನಿಮಾದಲ್ಲೇ ದುಡಿದು 40 ಎಕರೆ ಜಮೀನು ತಗೊಂಡ್ರವ್ರೆ. ಏಕೆಂದ್ರೆ ಕುಮಾರಸ್ವಾಮಿ ಮತ್ತು ದೇವೇಗೌಡರ ಕುಟುಂಬ ಇದೆಯಲ್ಲ, ತುಂಬಾ ಆನೆಸ್ಟ್. ಈ ರಾಜ್ಯದಲ್ಲಿ ಅವರಷ್ಟು ಆನೆಸ್ಟ್ ಆಗಿ ರಾಜಕಾರಣವನ್ನ ಮಾಡ್ತಕ್ಕಂಥ ಮತ್ತೊಂದು ಕುಟುಂಬ ಇಲ್ಲ. ಇವರು ಯಾವುದೇ ಕಾರಣಕ್ಕೂ ಬೇರೆಯವ್ರ ಭೂಮಿ ಕಡೆ ಕತ್ತಿತ್ತು ನೋಡಲ್ಲ. ಸರ್ಕಾರಿ ಭೂಮಿ ಅಂದ್ರೆ ದೇವರ ಭೂಮಿ ಅಂತ ತಿಳ್ಕೊತಾರೆ ಅವರು, ಮುಟ್ಟಕ್ಕೂ ಹೋಗಲ್ಲ. ಅಂತಹ ಕುಟುಂಬ ಪಾಪ ಬಿಡಿ. ನಂತರ ಇವರು ಹಾಗೆ ಒಂದು ವೇಳೆ ಹಣವನ್ನ ದುಡಿದು ಪರ್ಚೇಸ್ ಮಾಡಿದ್ರು ಕೂಡ 40 ಎಕರೆ ಜಮೀನನ್ನು ಪರ್ಚೇಸ್ ಮಾಡಿದೀನಿ ಅಂತ ಇವರೇ ಹೇಳ್ತಿದ್ದಾರೆ. ಆದ್ರೆ ಅಲ್ಲಿ ತೋರಿಸ್ತಾ ಇರ್ತಕ್ಕಂಥ ಸರ್ವೆ ನಂಬರ್ಗಳ ಪ್ರಕಾರ ಏನಾಗ್ತದೆ ಅಂದ್ರೆ, ಅಲ್ಲಿ ಒಟ್ಟು ಇರ್ತಕ್ಕಂಥ ಭೂಮಿ ಎಷ್ಟು ಅಂದ್ರೆ 110 ಎಕರೆ ಭೂಮಿ ಇದೆ. ಅಲ್ಲಿ 110 ಎಕರೆ ಪಾಯಿಂಟ್ ಸಮಥಿಂಗ್ ಕುಂಟೆ ಎಷ್ಟೋ ಜಮೀನಲ್ಲಿ ಇದೆ. ಹಾಗಾದ್ರೆ 40 ಎಕರೆ ಜಮೀನು ಇವ್ರು ಪರ್ಚೇಸ್ ಮಾಡಿದ್ರೆ ಉಳಿದಂತ ಜಮೀನು ಯಾವುದು? ಅಲ್ಲಿ ಇವ್ರೊಬ್ಬರೇ ಅಲ್ಲ, ಆ 40 ಎಕರೆ ಜಮೀನು ಇವ್ರೇನು ಆ ಜಮೀನೊಳಗೆ ಎಂಟ್ರಿ ಕೊಡ್ತಾರೆ, ಆ ಜಮೀನಿಗೆ ಎಂಟ್ರಿ ಕೊಟ್ಟ ನಂತರ ಅಲ್ಲಿ ಇವ್ರೊಬ್ಬರೇ ಅಲ್ಲ, ಬದಲಾಗಿ ಇವ್ರು ಇಡೀ ಸಂಬಂಧಿಕರನ್ನ ಕರ್ಕೊಂಡು ಹೋಗ್ತಾರೆ ಅಲ್ಲಿಗೆ. ಸಂಬಂಧಿಕರನ್ನ, ಸಾವಿತ್ರಮ್ಮ ಇವ್ರ ಚಿಕ್ಕಮ್ಮ, ದೇವೇಗೌಡರಿಗೆ ಅತ್ಯಾಪ್ತರು ಇವ್ರ ಚಿಕ್ಕಮ್ಮ, ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥ ಇದು ಸೀಕ್ರೆಟ್ ಬಿಡಿ. ಆ ಸಾವಿತ್ರಮ್ಮ ಜಮೀನು ಕೂಡ ಅಲ್ಲಿದೆ. ನಂತರ DC Thammanna, ದೇವೇಗೌಡರ ಬೀಗರು, ಅವರು ಕೂಡ ಆ ಜಮೀನು ಎಂಟ್ರಿ ಆಗ್ತಾರಲ್ಲಿ. ನಂತರ ಅವರು ಬಂದ ಮೇಲೆ ಇನ್ನೊಬ್ರು ಬೀಗರು ಸುಮ್ಮನೆ ಇರ್ತಾರ? ಅವರು ಬರಲೇಬೇಕಲ್ವಾ? ಹಾಗಾಗಿ ಆ ಬೀಗರು ಆ ಜಮೀನೊಳಗೆ ಎಂಟ್ರಿ ಆಗ್ತಾರೆ. ಅಂದ್ರೆ ಈಗಿನ ಸಂಸದರಿದಾರಲ್ಲ, so called doctor Manjunath, doctor Manjunath ಕೂಡ ಆ ಜಮೀನೊಳಗಡೆ ಬಂದು ಒಂದಷ್ಟು ಜಮೀನನ್ನ ಒತ್ತುವರಿ ಮಾಡ್ತಾರೆ. ಒಂದಷ್ಟು ಜಮೀನನ್ನ ಒತ್ತುವರಿ ಮಾಡ್ತಾರೆ. ಒತ್ತುವರಿ ಮಾಡುವ ಮುಖಾಂತರ ತಾವು ಕೂಡ ಕುಮಾರಸ್ವಾಮಿಗೆ ಏನು ಕಡಿಮೆ ಇಲ್ಲ ಅನ್ನೋದನ್ನ ಪ್ರೂವ್ ಮಾಡ್ತಾರೆ. ನೋಡಿ, ಇಲ್ಲೇನಾಗುತ್ತೆ ಅಂದ್ರೆ 2000 ಇವ್ರು ಒತ್ತುವರಿ ಮಾಡ್ಕೊಂಡ್ರೆ ಜಮೀನ 83 84ರಿಂದ ಅನುಭವಿಸ್ಕೊಂಡು ಬರ್ತಾ ಇರ್ತಾರೆ. ಆದ್ರೆ 2014 ಹೊತ್ತಿಗೆ ಏನಾಗ್ತದೆ ಅಂದ್ರೆ ಮಾದೇಗೌಡರು ಇರ್ತಾರೆ. ಮಾದೇಗೌಡರು ಲೋಕಾಯುಕ್ತಕ್ಕೆ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾರೆ. ಆ ಕಂಪ್ಲೇಂಟ್ ಪ್ರಕಾರ ಅಲ್ಲಿ ನೂರಾರು ಎಕರೆ ಜಮೀನು ಒತ್ತುವರಿಯಾಗಿದೆ ಅಂತ ಅವ್ರು ಹೇಳ್ತಾರೆ. ಮಾದೇಗೌಡರು ನೂರಾರು ಎಕರೆ ಜಮೀನನ್ನು ಒತ್ತುವರಿ ಮಾಡ್ಕೊಂಡು ದೇವೇಗೌಡರ ಕುಟುಂಬ ಮತ್ತು ಸಂಬಂಧಿಕರು ಅಲ್ಲಿ ಒತ್ತುವರಿಯನ್ನ ಮಾಡಿ ಜಮೀನು ಮಾಡ್ತಾ ಇದ್ದಾರೆ, ಬೇಸಾಯವನ್ನ ಮಾಡ್ತಿದ್ದಾರೆ, ತೋಟವನ್ನು ಮಾಡ್ತಿದ್ದಾರೆ, ಫಾರ್ಮ್ ಹೌಸ್ನ ಮಾಡಿದ್ದಾರೆ ಅಂತ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾರೆ.
ಸೊ 2014ರಲ್ಲಿ ಲೋಕಾಯುಕ್ತ ಏನ್ ಮಾಡ್ತಾ ಇದ್ರೆ ಅದನ್ನ ಇನ್ವೆಸ್ಟಿಗೇಟ್ ಮಾಡಿ ಒಂದು ವರದಿಯನ್ನು ಸಲ್ಲಿಸುತ್ತೆ ಸರ್ಕಾರಕ್ಕೆ. 2014ರಲ್ಲಿ ಸಿದ್ದರಾಮಯ್ಯ ಸರ್ಕಾರ, 2014ರಲ್ಲೂ ಕೂಡ ಸಿದ್ದರಾಮಯ್ಯ ಸರ್ಕಾರ ಇರುತ್ತೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿರ್ತಾರೆ. ಆಗ ಆ ಸರ್ಕಾರಕ್ಕೆ ಒಂದು ವರದಿಯನ್ನು ಸಲ್ಲಿಸುತ್ತೆ ಲೋಕಾಯುಕ್ತ. ಹೌದು, ಅಲ್ಲಿ ಒತ್ತುವರಿಯಾಗಿದೆ, 70 ಎಕರೆಯಷ್ಟು ಜಮೀನು ಒತ್ತುವರಿಯಾಗಿದೆ ಅಂತೇಳಿ ಅಲ್ಲಿ ಒಂದು ವರದಿಯನ್ನು ಸಲ್ಲಿಸುತ್ತೆ. ಆದ್ರೆ ಸರ್ಕಾರ ಮಾತ್ರ ಅದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಯಾವುದಕ್ಕೂ ಅದನ್ನ ಕೊಟ್ಟು ಹಾಗೆ ಧೂಳಿ ಬಿಟ್ಟು ಡಸ್ಟ್ಬಿನ್ಗೆ ಹಾಕಿ ಆರಾಮಾಗಿ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರವನ್ನು ನಡೆಸ್ಕೊಂಡು ಹೋಗುತ್ತೆ. 2023ರವರೆಗೂ ಕೂಡ ಆ ಜಮೀನು ಬಗ್ಗೆ ಯಾರೂ ಮಾತನಾಡಲ್ಲ. ಸೊ ಏನು ಸಾಮಾಜಿಕ ಹೋರಾಟಗಾರ ಹಿರೇಮಠ ಇರ್ತಾರೆ, ಹಿರೇಮಠ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ, ನ್ಯಾಯಾಂಗ ನಿಂದನೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಅಲ್ಲಿ ಲೋಕಾಯುಕ್ತ ಏನು ವರದಿ ಕೊಟ್ಟಿದೆ ಆ ವರದಿಯನ್ನ ಮೂಲೆಗೆಸ್ತಿದ್ದಾರೆ, ಜಾರಿಗೆ ತರ್ತಾ ಇಲ್ಲ, ಅದನ್ನು ಜಾರಿಗೆ ತರಲಿಕ್ಕೆ ಕ್ರಮ ಕೈಗೊಳ್ಳಿ ಅಂತೇಳಿ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ. ಸೊ ಆ ಅರ್ಜಿ ವಿಚಾರಣೆ ಮಾಡಿದಂಥ ಕೋರ್ಟ್ ಸರ್ಕಾರಿ ಅಧಿಕಾರಿಗಳಿಗೆ ಸರಿಯಾಗಿ ಕ್ಲಾಸ್ ತಗೊಳುತ್ತೆ. ನೀವು ಒಂದು ಹೋಗಿ 15 ದಿವಸ ಕಂದಾಯ ಅಧಿಕಾರಿಗಳಿದ್ದೀರಲ್ಲ ನೀವು ಪ್ರಿನ್ಸಿಪಲ್ ಆಫ್ ಸೆಕ್ರೆಟರಿ ಕಂದಾಯ ಇಲಾಖೆ, ನೀವು ಹೋಗಿ ಒಂದು 15 ದಿವಸ ಜೈಲಲ್ಲಿದ್ದು ಬನ್ನಿ, ನಿಮಗೆ ಸರಿಯಾಗುತ್ತೆ. ಯಾಕೆಂತಾರೆ ಅಲ್ಲಿ ಪ್ರಭಾವಿಗಳಿದ್ದಾರೆ, ಕುಮಾರಸ್ವಾಮಿ ಕೂಡ ಪ್ರಭಾವಿ, ಸಾವಿತ್ರಮ್ಮ ಪ್ರಭಾವಿ, DC Thammanna ಪ್ರಭಾವಿ, ಡಾಕ್ಟರ್ ಮಂಜುನಾಥ್ ಪ್ರಭಾವಿ. ಇವರ ವಿರುದ್ಧ ಕ್ರಮ ಕೈಗೊಳ್ಳೋ ತಾಕತ್ತು ನಿಮಗಿಲ್ಲ. ಸೊ ನೀವು ಜೈಲಲ್ಲಿ ಬಂದ್ಬಿಡಿ ಸರಿಯಾಗುತ್ತೆ ಅಂತ. ಆಗ ತಕ್ಷಣವೇ ಕಾರ್ಯಪ್ರವೃತ್ತವಾದಂಥ ಸರ್ಕಾರ SITಯನ್ನು ರಚನೆ ಮಾಡುತ್ತೆ. SIT ರಚನೆ ಮಾಡುತ್ತೆ. SIT IAS ಅಧಿಕಾರಿಗಳ ಒಂದು ತಂಡವನ್ನು ರಚನೆ ಮಾಡಿ ಅಲ್ಲಿ ಸರ್ವೆ ಮಾಡಲಿಕ್ಕೆ ಸರ್ವೆ ಕಾರ್ಯವನ್ನು ಆರಂಭಿಸುತ್ತೆ. ಸೊ ಸರ್ವೆ ಕಾರ್ಯವನ್ನು ಆರಂಭಿಸಿದಾಗ ಕುಮಾರಸ್ವಾಮಿ ಹೇಳಿಕೆಯನ್ನು ಕೊಡ್ತಾರೆ, ನನ್ನನ್ನು ಟಚ್ ಮಾಡ್ಲಿಕ್ಕಾಗತ್ತೇನ್ರಿ, ಯಾರು ಅನುಮತಿ ಕೇಳ್ಕೊಂಡು ನನ್ನ ಭೂಮಿ ಒಳಗಡೆ ಹೋಗಿದ್ದಾರೆ ಇವರು, ಅಟ್ಲೀಸ್ಟ್ ನನಗೊಂದು ನೋಟಿಸ್ ಕೊಟ್ಟಿಲ್ಲ. ಒಬ್ಬ ಇವನಿಗೆ ಒಂದು ಭೂಮಿಯನ್ನು ಒಂದು ಅಕ್ರಮ ಕಟ್ಟಡ ಮನೆ ತೆರವುಗೊಳಿಸಬೇಕು ಅಂದ್ರು ಒಂದು ನೋಟಿಸ್ ಸರ್ವ್ ಮಾಡ್ತಾರೆ. ಆದ್ರೆ ಇವರು ನನಗೆ ಒಂದು ನೋಟಿಸ್ ಕೂಡ ಕೊಡದೆ ನನ್ನ ಜಮೀನು ಒಳಗಡೆ ಹೋಗಿದ್ದಾರೆ, ನಾನು ಟಚ್ ಮಾಡಲ, ನಾನು ಟಚ್ ಮಾಡಿ ಬಿಡ್ತೇನೆ ನಾನು ಆ ಹೀಗೆ ಅಂತೇಳಿ ತನ್ನ ಪೌರುಷವನ್ನು ತೋರಿಸ್ತಾರೆ. ಆದರೆ ಅಲ್ಲಿದ್ದಂಥ IAS ಅಧಿಕಾರಿಗಳು ಇದು ಯಾವುದಕ್ಕೂ ಕೇರ್ ಮಾಡಲ್ಲ, ಅಲ್ಲಿ ಸರ್ವೆಯನ್ನ ಮಾಡ್ತಾರೆ. ಸೊ ಅಲ್ಲಿ 70 ಎಕರೆ ಜಮೀನು ಒತ್ತುವರಿಯಾಗಿರೋ ಸತ್ಯ ಅನ್ನೋದನ್ನ ಪ್ರೂವ್ ಮಾಡ್ತಾರೆ, ಆರೋಪವನ್ನ ಇದು ಮಾಡಿ ಕಳಿಸ್ಕೊಡ್ತಾರೆ ವರದಿಯನ್ನು. ಸೊ ಆ ವರದಿ ಪ್ರಕಾರ ಸರ್ವೆ ನಂಬರ್ 7, 8, 9, 10, 16, 17 ಮತ್ತು 79ರಲ್ಲಿ ಒತ್ತುವರಿಯಾಗಿದೆ. ಆದರೆ ಸರ್ಕಾರ ನೋಡಿ, ಇದಕ್ಕೂ ಮೊದಲು ಸರ್ಕಾರ ಒಂದು ಅಫಿಡವಿಟ್ ಸಲ್ಲಿಸುತ್ತೆ ಕೋರ್ಟಿಗೆ. ಯಾವಾಗ ಕೋರ್ಟು ಚಾಟಿ ಬೀಸುತ್ತೋ ಒಂದು ಅಫಿಡವಿಟ್ ಸಲ್ಲಿಸುತ್ತೆ. 2023ರಲ್ಲಿ ಸರ್ಕಾರ ಯಾವುದಿತ್ತೋ ಆ ಸರ್ಕಾರ 2023ರ ಸರ್ಕಾರ ಕೋರ್ಟ್ಗೆ ಒಂದು ಅಫಿಡವಿಟ್ ಅನ್ನು ಸಲ್ಲಿಸುತ್ತೆ. ಆ ಒಂದು ಅಫಿಡವಿಟ್ ಅಲ್ಲಿ ಸರ್ವೆ ನಂಬರ್ 7, 8, 9, 10, 16, 17 ಇಷ್ಟು ಸರ್ವೆ ನಂಬರಲ್ಲಿ 14 ಎಕರೆ ಒತ್ತುವರಿಯಾಗಿದೆ ಅಂತ ಹೇಳುತ್ತೆ ಸರ್ಕಾರ. 14 ಎಕರೆ ಅಷ್ಟೇ ಒತ್ತುವರಿ ಆಗಿರ್ತಕ್ಕಂಥದ್ದು ಅಂತ. ಆದರೆ ಆ ಅಫಿಡವಿಟ್ ಅಲ್ಲಿ ಸರ್ವೆ ನಂಬರ್ 79 ಡ್ರಾಪ್ ಮಾಡುತ್ತೆ. 79 ಸರ್ವೆ ನಂಬರ್ ತೋರಿಸೋದೇ ಇಲ್ಲ ಸರ್ಕಾರನೇ. ನೋಡಿ, ಇದರಲ್ಲಿ ಕುಮಾರಸ್ವಾಮಿಯ ಇದಿಲ್ಲ. ಆದರೆ ಯಾವ ಸರ್ಕಾರ ಅಧಿಕಾರದಲ್ಲಿತ್ತೋ ಆ ಸರ್ಕಾರ ಕುಮಾರಸ್ವಾಮಿಯ ರಕ್ಷಣೆಗೆ ಮುಂದಾಗುತ್ತೆ, ಅವ್ರ ಸಂಬಂಧಿಕರ ರಕ್ಷಣೆಗೆ ಮುಂದಾಗುತ್ತೆ. ಅವ್ರ ಸಂಬಂಧಿಕರ ರಕ್ಷಣೆಗೆ ಮುಂದಾಗಿ ಸರ್ವೆ ನಂಬರ್ 79 ಬಗ್ಗೆ ಮಾತನೇ ಆಡಲ್ಲ ಅಫಿಡವಿಟ್ ಅಲ್ಲಿ. ಕೇವಲ ಸರ್ವೆ ನಂಬರ್ 7, 8, 9, 10, 16, 17 ಈ ಸರ್ವೆ ನಂಬರನ್ನ ನಮೂದಿಸುತ್ತೆ. ಜೊತೆಗೆ ಇದರಲ್ಲಿ 14 ಎಕರೆ ಮಾತ್ರ ಒತ್ತುವರಿ ಆಗಿದೆ ಅಂತ ಹೇಳುತ್ತೆ. ಆದರೆ ಯಾವಾಗ 79 ಸರ್ವೆ ನಂಬರ್ 79 ಕೂಡ ಇದ್ರೊಳಗೆ ಇದೆ ಅಂತ ಹಿರೇಮಠ ಅವರು ಸಾಕ್ಷಿ ಸಮೇತ ಕೋರ್ಟ್ಗೆ ಹೋಗ್ತಾರೋ, ಸೊ ಆಗ ಗೊತ್ತಾಗುತ್ತೆ ಇದು ಕೇವಲ 14 ಎಕರೆ ಅಲ್ಲ, ಬದಲಾಗಿ ಇಲ್ಲಿ ಒತ್ತುವರಿಯಾಗಿರ್ತಕ್ಕಂಥದ್ದು 70 ಎಕರೆ ಅಂತ. 70 ಎಕರೆ ಭೂಮಿಯನ್ನು ಇವರು ಒತ್ತುವರಿ ಮಾಡಿದ್ದಾರೆ ಅಂತ ಕೋರ್ಟಿಗೂ ಕೂಡ ಮನವರಿಕೆ ಆಗುತ್ತೆ. ಸೊ ಈಗ ಕೋರ್ಟ್ ಅದನ್ನ 2 ವಾರಗಳಲ್ಲಿ ತೆರವುಗೊಳಿಸಬೇಕು. ತೆರವುಗೊಳಿಸಿದ ಏನಿದೆ ಜಾರಿಗೊಳಿಸ್ತಿಲ್ಲ ವರದಿಯನ್ನ ಅಂದ್ರೆ ನಿಮ್ಮ ಮೇಲೆ ಕ್ರಮವನ್ನು ಕೈಗೊಳ್ತೀನಿ ಅಂತ ಕಂದಾಯ ಅಧಿಕಾರಿಗಳಿಗೆ ಕೋರ್ಟ್ ಖಡಕ್ಕಾಗಿ ಸೂಚನೆಯನ್ನು ನೀಡಿದೆ. ಸೊ ಹಾಗಾಗಿ ಈಗ ಕುಮಾರಸ್ವಾಮಿ ಮನೆಯ ಮುಂದೆ JCBಗಳ ಸದ್ದು ಮಾಡಲಿಕ್ಕೆ ರೆಡಿಯಾಗಿ ಸದ್ದು ಮಾಡ್ತಿದ್ದಾವೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಆದ್ರೂ ಕುಮಾರಸ್ವಾಮಿ ಅವರು ಅಯ್ಯೋ ಇಲ್ಲಪ್ಪ, ನಾನು ಈಗಲೂ ಸತ್ಯ ಹರಿಶ್ಚಂದ್ರ, ನಾನು ದುಡ್ದೇ ತಗೊಂಡಿರ್ತಕ್ಕಂಥದ್ದು, ನಾನು ಬೇರೆಯವ್ರ ಥರ ಅಲ್ಲ, ನಾವು ಬೇರೆಯವ್ರ ಥರ ಅಲ್ಲ, ನಾನು ಕಷ್ಟಪಟ್ಟು ದುಡ್ದು ಈ ಭೂಮಿಯನ್ನು ಪರ್ಚೇಸ್ ಮಾಡಿದ್ದೇನೆ, 40 ಎಕರೆ ಭೂಮಿಯನ್ನು ಪರ್ಚೇಸ್ ಮಾಡಿದ್ದೇನೆ ಅಂತ ಈಗಲೂ ಹೇಳ್ತಿದ್ದಾರೆ. ನನ್ನ ಟಚ್ ಮಾಡೋಕ್ಕಾಗತ್ತೇನ್ರಿ ಅಂತಾರೆ ಕುಮಾರಸ್ವಾಮಿ ಅವರು. ನನ್ನ ಟಚ್ ಮಾಡ್ಲಿಕ್ಕಾಗತ್ತೇನ್ರಿ ಅನ್ನೋ ಮಾತುಗಳನ್ನು ಆಡುವ ಮುಖಾಂತರ ನಾನು ಸರ್ವಾಧಿಕಾರಿ, ನಾನು ಕೇಂದ್ರ ಮಂತ್ರಿ, ನಾನು ಮೋದಿ ಕೃಪಾ ಕಟಾಕ್ಷದಲ್ಲಿ ಬದುಕ್ತಾ ಇದ್ದೇನೆ, ನನ್ನನ್ನು ಟಚ್ ಮಾಡಿದ್ರೆ ಮೋದಿ ಬಿಡ್ತಾರ, ನನ್ನ ಸಪೋರ್ಟ್ಗೆ ಮೋದಿ ಇದ್ದಾರೆ ಅನ್ನೋ ರೀತಿಯಲ್ಲಿ ಕುಮಾರಸ್ವಾಮಿ ಅವರು ವರ್ತನೆ ಆಗಿದೆ. ಇಲ್ಲಿ ನೋಡಿ, ಮೋದಿ ಅವ್ರಿಗಾಗ್ಲಿ, ಕುಮಾರಸ್ವಾಮಿ ಅವ್ರಿಗಾಗ್ಲಿ, ಸಿದ್ದರಾಮಯ್ಯನಿಗಾಗ್ಲಿ, ಅಥವಾ ಬೊಮ್ಮಾಯಿಗಾಗ್ಲಿ, ಅಥವಾ XYZ ಯಾರಿಗೆ ಬೇಕಾದ್ರೂ ಆಗಿರ್ಲಿ, ಅಥವಾ ನಮ್ಮೂರಿನ ಜವರಣ್ಣಂಗಾಗ್ಲಿ, ಅಥವಾ ನಮ್ಮೂರಿನ ಹಿರೇಗೌಡಗಾಗ್ಲಿ, ಮತ್ತೊಬ್ಬನಿಗಾಗ್ಲಿ, ಎಲ್ಲರಿಗೂ ಕೂಡ ಒಂದೇ ಕಾನೂನು, ಒಂದೇ ಕಾನೂನು, ಒಂದೇ ಸಂವಿಧಾನ. ಇಲ್ಲಿ ಕುಮಾರಸ್ವಾಮಿ ಅಂದ ತಕ್ಷಣ ಸಂವಿಧಾನದಲ್ಲಿ ಬದಲಾವಣೆ ಆಗಲ್ಲ, ಇಲ್ಲಿ ಮೋದಿ ಅಂದ ತಕ್ಷಣ ಕಾನೂನಲ್ಲಿ ಚೇಂಜ್ ಆಗಲ್ಲ, ಸಿದ್ದರಾಮಯ್ಯ ಅಂದ ತಕ್ಷಣ ಕಾನೂನಲ್ಲಿ ಎಕ್ಸ್ಕ್ಯೂಸ್ ಕೊಡ್ಲಿಕ್ಕಾಗಲ್ಲ. ಇಲ್ಲಿ ಎಲ್ಲರೂ ಕೂಡ ಒಂದೇ, all are equal under the law. ಇಲ್ಲಿ ಯಾರಿಗೂ ಕೂಡ ವಿಶೇಷವಾದಂಥ ಸ್ಥಾನಮಾನಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಕುಮಾರಸ್ವಾಮಿ ಅವರು ಇದನ್ನ ಅರ್ಥ ಮಾಡ್ಕೊಂಡ್ರೆ ನಿಜವಾಗ್ಲೂ ಒಳ್ಳೇದು ಅಂತ ಅನ್ಸುತ್ತೆ. ನಾವು ಒತ್ತುವರಿಯನ್ನೇ ಮಾಡಿಲ್ಲ ಅಂತ ಅನ್ನೋ ಕುಮಾರಸ್ವಾಮಿ ಅವರು ಬಡೋಲಿಪ್ಪಿಯಲ್ಲಿ ಹೊಡೆದಂಥ ಕೆರೆ ಯಾರ್ದು ಕುಮಾರಸ್ವಾಮಿ ಅವರೇ? ಯಾರ ಕೆರೆಯನ್ನು ಹೊಡೆದ್ರು? ಅಲ್ಲಿ ನಿಮಗೆ ಸರ್ಕಾರ ಕೊಟ್ಟ ಜಮೀನು ಎಷ್ಟು?
4 ಎಕರೆ ಜಮೀನು, ಇವಾಗ ಎಷ್ಟು ಜಮೀನಿದೆ? ಬಾಗೇಶ್ವರದಲ್ಲಿ ಎಷ್ಟಿದೆ ಜಮೀನು ನಿಮಗೆ? ಗೌರಿಪುರದಲ್ಲಿ ಎಷ್ಟಿದೆ ಜಮೀನು? ಇವೆಲ್ಲ ಒತ್ತುವರಿ ಮಾಡದೆ ನಿಮ್ಮ ತಾತ ಕೊಟ್ಟ 2.5 ಎಕರೆಯ ಜಮೀನಲ್ಲಿ ಚಿನ್ನ ಬೆಳೆದು ನೀವು ಇಷ್ಟೊಂದು ಜಮೀನನ್ನು ಪರ್ಚೇಸ್ ಮಾಡಿದ್ರಾ? ಕೇವಲ ನೀವು ಡಿಗ್ರಿ ಮುಗಿಸ್ಬೇಕಾದ್ರೆ ಸಿನಿಮಾ ಹಂಚಿಕೆದಾರರಾಗಿರಲ್ಲ. ಡಿಗ್ರಿ ಮುಗಿಸಿ 2 ವರ್ಷದೊಳಗಡೆ ನಿಮಗೆ ಕೋಟಿ ಕೋಟಿ ದುಡ್ಡು ಬರ್ತದೆ ಜಮೀನನ್ನ ಪರ್ಚೇಸ್ ಮಾಡಲಿಕ್ಕೆ. 40 ಎಕರೆ ಜಮೀನಲ್ಲಿ ಹೊಳೆಶಿಪುರದಲ್ಲಿ ಒಂದು ಥಿಯೇಟರ್ ಕಟ್ಟಲಿಕ್ಕೆ ಎಲ್ಲ ಎಲ್ಲಿ ಬಂತು ನಿಮಗೆ ಅಷ್ಟೊಂದು ಹಣ? 83, 84ರಲ್ಲಿ ದೇವೇಗೌಡರಿಗೆ ಸ್ವಂತ ಮನೆ ಇರಲ್ಲ, ಸ್ವಂತ ಕಾರ್ ಇರಲ್ಲ. ಆ ಸಂದರ್ಭದಲ್ಲಿ ನೀವು ಮಾತ್ರ ಇಷ್ಟೊಂದು ದೊಡ್ಡ ಜಮೀನನ್ನ ಹೇಗೆ ಪರ್ಚೇಸ್ ಮಾಡಿದ್ರಿ? ಎಷ್ಟು ಹಣ ಯಾವ ಸಿನಿಮಾದಿಂದ ಬತ್ತು? ಯಾವ ಸಿನಿಮಾದಿಂದ 83, 84ರಲ್ಲಿ ನೀವು ಇಷ್ಟೊಂದು ಶ್ರೀಮಂತಿಕೆಯನ್ನ ಪಡೆದ್ರಿ? ಯಾವ ಸಿನಿಮಾದಿಂದ ಎಷ್ಟು ಹಣ ಬತ್ತು? ಯಾವ ಸಿನಿಮಾದ ಹಣವನ್ನು ದುಡಿದು ನೀವು ಇಷ್ಟೊಂದು ಭೂಮಿಯನ್ನ ಖರೀದಿ ಮಾಡಿದ್ರಿ? 110 ಎಕರೆ ಏನು ನಾವು ಹೇಳಿದ್ವಿ, ಅಷ್ಟು ಸರ್ವೆ ನಂಬರಲ್ಲಿ ಇರ್ತಕ್ಕಂಥದ್ದು 110 ಎಕರೆ ಜಮೀನು. 110 ಎಕರೆ ಜಮೀನನ್ನ ಪರ್ಚೇಸ್ ಮಾಡುವಷ್ಟು ಯಾವ ಸಿನಿಮಾದಿಂದ ನಿಮಗೆ ಲಾಭ ಬಂದಿತ್ತು? ಆ ಭೂಮಿಗೆ ಎಷ್ಟು ಬೆಲೆಯನ್ನು ಕೊಟ್ರಿ? ಅದನ್ನು ನೀವು ಹೊರಗಡೆ ಇಟ್ಟು. ಅಷ್ಟು ಸತ್ಯ ಹರಿಶ್ಚಂದ್ರರಾಗಿದ್ರೆ, ನೀವು ಬಡವರ ಭೂಮಿಯನ್ನು ನುಂಗಲ್ಲ, ಸರ್ಕಾರಿ ಭೂಮಿಯನ್ನು ನುಂಗಲ್ಲ ಅನ್ನೋದಾದ್ರೆ, ನೀವೇ ಹೇಳ್ತಿರಲ್ಲ, ನಮ್ಮ ತಂದೆ ಗೊರೂರು ಡ್ಯಾಮ್ ಇನ್ನೇ ಏನು ಹೇಮಾವತಿ ಹಿನ್ನೀರಿದೆ, ಬ್ಯಾಕ್ ವಾಟರ್ ಇದೆ, ಆ ಬ್ಯಾಕ್ ವಾಟರ್ ಈಜ್ಕೊಂಡು ವ್ಯವಸಾಯ ಮಾಡ್ತಿದ್ರು ಅಂತ. 40 ಎಕರೆ 50 ಎಕರೆ ಜಮೀನು ಪರ್ಚೇಸ್ ಮಾಡೋ ತಾಕತ್ತಿದ್ದಂತ ನೀವು ಯಾಕೆ ದೇವೇಗೌಡರು ಈಚೊಡ್ಕೊಂಡು ಕೃಷಿ ಮಾಡ್ಲಿಕ್ಕೆ ಬಿಟ್ರಿ? ಇದಕ್ಕೆಲ್ಲ ಆನ್ಸರ್ ಮಾಡ್ಬೇಕಲ್ವಾ? ಇದು ನೀವೇ ಹೇಳಿರೋದು, ಬೇರೆ ಯಾರು ಹೇಳೋದಿಲ್ಲ, ಕುಮಾರಸ್ವಾಮಿಯವರೇ ಹೇಳಿರ್ತಕ್ಕಂಥ ಮಾತು. ನಮ್ಮ ತಂದೆ ಈಚೊಡ್ಕೊಂಡು ಕೃಷಿ ಮಾಡ್ತಾ ಇದ್ರು ಅಂತ ಪಡೋಲಿಪ್ಪೆಯಲ್ಲಿ. ಆ ಪಡೋಲಿಪ್ಪೆಯಲ್ಲಿ ಸರ್ಕಾರ ಕೊಟ್ಟದ್ದು ನಿಮಗೆ 4 ಎಕರೆ ಭೂಮಿ. ಇವತ್ತಲ್ಲಿ ಎಷ್ಟು ಭೂಮಿ ಇದೆ? ಅಷ್ಟು ದೊಡ್ಡ ಭೂಮಿಯನ್ನ ಹೇಗೆ ನೀವು ಪಡೆದ್ರಿ? ಆ ಕೆರೆಯನ್ನು ಹೊಡೆದಾಕ್ಲಿಕ್ಕೆ ಯಾರ ಪರ್ಮಿಷನ್ ತಗೊಂಡ್ರಿ? ಇಷ್ಟು ನಿಮಗೆ ತಾಕತ್ತಿದ್ರೆ ನೀವು ಆನ್ಸರ್ ಮಾಡ್ಬೋದು ಇದಕ್ಕೆ. ಸರ್ಕಾರಿ ಜಾಗವನ್ನ ಒತ್ತುವರಿ ಮಾಡೋದ್ರಲ್ಲಿ ದೇವೇಗೌಡರ ಕುಟುಂಬವನ್ನ ಬಿಟ್ಟರೆ ಕರ್ನಾಟಕದಲ್ಲಿ ದೇವೇಗೌಡರ ಕುಟುಂಬವನ್ನ ಮೀರಿಸ್ತಕ್ಕಂಥ ಮತ್ತೊಂದು ಕುಟುಂಬ ಇರಲಿಕ್ಕೆ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ ವೀಕ್ಷಕರೇ. ಸೊ ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.